ಆತ್ಮ ಅಂದರೆ ಏನು ಅಂತ ನೀವು ಕೇಳಿರೋ ಅಂಥ ಪ್ರಶ್ನೆಗೆ ನಾನು ಉತ್ತರ ಕೊಡೋದಕ್ಕೆ ಬಯಸ್ತೀನಿ. ಮೊದಲನೇದಾಗಿ ಆತ್ಮ ಅಂದರೆ ಏನು ಅದರ ಬಗ್ಗೆ ತಿಳ್ಕೊಳ್ಬೇಕಂದ್ರೆ, ಆತ್ಮ ಅಂದರೆ ನೀವು ಯಾವುದೋ ಒಂದು ಆಕಾರವನ್ನು ನಿಮ್ಮ ಮನಮಸ್ತಿಷ್ಕದಲ್ಲಿ ಕಲ್ಪಿಸ್ಕೊಳ್ಳೋದಕ್ಕೆ ಹೋಗಬೇಡಿ. ಆತ್ಮ ಅಂದರೆ ಅದನ್ನು ಹಿಡ್ಕೊಳ್ಳೋದಕ್ಕೆ ಸಾಧ್ಯವಿಲ್ಲ, ಅದನ್ನು ನೋಡೋದಕ್ಕೆ ಸಾಧ್ಯವಿಲ್ಲ, ಅದನ್ನು ಕಟ್ಟಾಕೋದಕ್ಕೆ ಸಾಧ್ಯವಿಲ್ಲ, ಅದನ್ನು ಸುಟ್ಟಾಕೋದಕ್ಕೆ ಸಾಧ್ಯವಿಲ್ಲ. ಈಗ ಮನುಷ್ಯ ಬದುಕಿದಾನೆ ಅಂದರೆ ಅವನ ಒಳಗಡೆ ಆತ್ಮ ಇದೆ ಅಂತ ನಾವು ಗ್ರಹಿಸಬಹುದು. ಯಾವ ವ್ಯಕ್ತಿಯಲ್ಲಿ ಆತ್ಮ ಇರೋದಿಲ್ವೋ ಆ ವ್ಯಕ್ತಿ ಕೇವಲ ಸತ್ತು ಹೋದ ಅಥವಾ ಅವನು ಮರಣ ಹೊಂದಿದ, ಇದನ್ನು ಹೆಣ ಅಂತ ಕರೀತಾರೆ. ಆತ್ಮ ದೇಹದಲ್ಲಿದ್ದಾಗ ಮಾತ್ರ ಚೈತನ್ಯ ಶಕ್ತಿ ಅಂತ ಕರೀತಾರೆ, ಎನರ್ಜಿ ಅಂಡ್ ಪವರ್. ವಿಜ್ಞಾನ ಕೂಡ ಅದನ್ನೇ ಹೇಳುತ್ತೆ. ಅಲ್ಟಿಮೇಟ್ ಲೆವೆಲಲ್ಲಿ ಅವರು ಇನ್ಡೆಪ್ತಲ್ಲಿ ಹೋದರೆ ಎನರ್ಜಿ ಅಂತ ಹೇಳ್ತಾರೆ, ಎವ್ರಿಥಿಂಗ್ is energy ಅಂತ. ಅದು ಆಟಮ್ ಅಂತ ಹೇಳ್ತಾರೆ. ಅದರ ಸುತ್ತ ಎಲೆಕ್ಟ್ರಾನ್, ನ್ಯೂಟ್ರಾನ್, ಪ್ರೋಟಾನ್ ಸುತ್ತಾ ಇರುತ್ತೆ. ಅದೇ ರೀತಿ ಈ ಒಂದು ದೇಹದಲ್ಲಿ ನಾನು ಮಾತಾಡ್ತಾ ಇದ್ದೀನಿ, ನೀವು ಅದನ್ನು ಕೇಳಿಸ್ಕೊಳ್ತಾ ಇದ್ದೀರಾ ಅಂದರೆ ನನ್ನೊಳಗಡೆ ಆತ್ಮ ಇರೋದ್ರಿಂದ ಈ ರೀತಿ ಎಲ್ಲವೂ ಕೂಡ ಪ್ರತಿಯೊಬ್ಬರು ಜೀವಿಸೋದಕ್ಕೆ ಸಾಧ್ಯ, ಮಾತಾಡೋದಕ್ಕೆ ಸಾಧ್ಯ. ಈ ಒಂದು ದೇಹದಲ್ಲಿರುವಂತಹ ನವರಂಧ್ರಗಳಿಗೆ ಪಂಚಭೂತಗಳಿಂದ, ಪಂಚಶಕ್ತಿ, ಪಂಚೇಂದ್ರಿಯಗಳಿಂದ ನಾವು ಬದುಕನ್ನು ನಡೆಸೋದಕ್ಕೆ ಸಾಧ್ಯವಾಗುತ್ತೆ. ಈಗ ಆತ್ಮ ಅಂದರೆ ಏನು ಅನ್ನೋದನ್ನು ನೀವು ಸಂಕ್ಷಿಪ್ತವಾಗಿ ಅರ್ಥ ಮಾಡಿಕೊಂಡ್ರಿ. ಅದಕ್ಕೆ ಕಣ್ಣಿಗೆ ಕಾಣಿಸುವಂಥದ್ದಲ್ಲ, ಇದು ಬಹಳ ಸೂಕ್ಷ್ಮಾತಿ ಸೂಕ್ಷ್ಮವಾಗಿ ನಾವಿದನ್ನು ಗ್ರಹಿಸಬೇಕಾಗುತ್ತೆ, ಗಮನಿಸಬೇಕಾಗುತ್ತೆ, ಇದನ್ನು ಅರ್ಥ ಮಾಡ್ಕೊಳ್ಬೇಕಾಗುತ್ತೆ. ಆತ್ಮ ಅಂತಂದರೆ ನಮ್ಮ ಒಳಗಡೆ ಇರುವಂತಹ ಜೀವನ, ಪ್ರಾಣಶಕ್ತಿ ಅಂತ ಬೇಕಾದರೂ ಇದನ್ನು ನೀವು ಸ್ಥೂಲವಾಗಿ ಕರ್ಕೊಳ್ಬಹುದು. ಪ್ರತಿಯೊಂದು ಜೀವಿಗಳು ಯಾವ್ಯಾವುದು ಚಲನೆಯಲ್ಲಿದೆ ಅಂದರೆ ಮೂಮೆಂಟ್ ಆಗ್ತಾ ಇದೆ, ಇದು ಎಲ್ಲದಕ್ಕೂ ಕೂಡ ಆತ್ಮ ಇದೆ. ಎರಡು ರೀತಿಯ ಆತ್ಮಗಳನ್ನು ನಾವಿಲ್ಲಿ ವಿಭಜನೆ ಮಾಡಬಹುದು. ಕೆಲವರಿಗೆ ಹಾಸ್ಯ ಅನಿಸುತ್ತೆ. ಒಂದು ಭಗವಂತ ನಿರ್ಮಿಸಿರುವಂತಹ ನಾವು ಜೀವಿಗಳು ಅಂದರೆ ಸಕಲ ಚರಾಚರಗಳೆಲ್ಲವೂ ಕೂಡ, ಪ್ರಾಣಿ ಪಕ್ಷಿಗಳು, ಉಭಯವಾಸಿಗಳು, ಕ್ರಿಮಿಕೀಟಗಳು, ಮನುಷ್ಯ, ಗಿಡ ಮರಗಳು, ಇದೆಲ್ಲವನ್ನ ನಾವು ಅದು ಭಗವಂತನ ನಿರ್ಮಾಣ ಮಾಡಿರುವಂಥದ್ದು. ಇನ್ನೊಂದು ಮನುಷ್ಯ ನಿರ್ಮಾಣ ಮಾಡಿರೋದು. ಈಗ ನೀವು ಕ್ಯಾಮ್ರಾ ನೋಡ್ತಾ ಇದ್ದೀರಾ, ಆ ಕ್ಯಾಮ್ರಾ ಕೂಡ ಅದಕ್ಕೂ ಕೂಡ ಎನರ್ಜಿ ಇದೆ, ಅದು ಕೂಡ ಆತ್ಮ ಇದೆ. ಆ ಕ್ಯಾಮ್ರಾನ ತಗೊಂಡೋಗಿ ನೀರಲ್ಲಿ ಹಾಕ್ಬಿಡಿ, ಸತ್ತೋಗ್ಬಿಡ್ತದೆ ಕ್ಯಾಮ್ರಾ.
ಅಥವಾ ಒಡೆದಾಕ್ಬಿಡಿ, ಪುಡಿ ಪುಡಿ ಆಗ್ಬಿಡ್ತದೆ, ಕೆಲ್ಸಕ್ಕೆ ಬರಲ್ಲ. ಅಂದರೆ ಅದರಲ್ಲಿ ಆತ್ಮ ಹೋಯಿತು ಅಂತ. ಎನರ್ಜಿ ಇದ್ದರೆ ಮಾತ್ರ ಅದು ಆನ್ ಆಗಿದೆ. ಈಗ ನನ್ನ ಕಣ್ಮುಂದೆ ಕ್ಯಾಮ್ರಾ ಆನ್ ಆಗಿದೆ, ರೆಡ್ ಲೈಟ್ ಉರಿತಾ ಇದೆ, ಅದನ್ನು ನಾನು ಆತ್ಮ ಅಂತ ಕರಿತೀನಿ. ಇದು ಯಾವ ಆತ್ಮ? ಮನುಷ್ಯ ನಿರ್ಮಾಣ ಮಾಡಿರುವಂತಹ ಆತ್ಮ. ನಿಮ್ಮ ಮೊಬೈಲ್ ನೋಡ್ತಾ ಇದ್ದೀರಾ, ಅದು ಬ್ಯಾಟ್ರಿ ಚಾರ್ಜ್ ಆದರೆ ಸ್ವಿಚ್ ಆಫ್ ಆಗ್ಬಿಡ್ತದೆ, ಅಂದರೆ ಆತ್ಮ ಹೋಯ್ತು ಅಂತ. ಮತ್ತೆ ತಿರ್ಗಾ ಚಾರ್ಜ್ ಹಾಕಿದ್ರೆ ಆತ್ಮ ಬರ್ತದೆ. ಬಟ್ ಕೆಲವ್ರದ್ದು ಪೂರ್ತಿ ಡೆಡ್ ಆಗ್ಬಿಟ್ಟಿರ್ತದೆ, ಅದನ್ನು ರೆಡಿನೇ ಮಾಡೋಕ್ಕಾಗಲ್ಲ ಮೊಬೈಲ್. ಅಂದರೆ ಅದು ಮೊಬೈಲ್ನ ನಾವು ಬಿಸಾಕಬೇಕಾಗುತ್ತೆ, ಡಸ್ಟ್ಬಿನ್ಗೆ ಹಾಕ್ಬೇಕಾಗುತ್ತೆ. ಅದೇ ರೀತಿ ಭಗವಂತ ಮಾಡಿರುವಂತಹ ಆತ್ಮಗಳು ಬೇರೆ, ಮನುಷ್ಯನೇ ನಿರ್ಮಾಣ ಮಾಡಿರುವಂಥ ಆತ್ಮಗಳು ಬೇರೆ. ವೈಜ್ಞಾನಿಕವಾಗಿ ನಾವು ತಂತ್ರಜ್ಞಾನವನ್ನು ನೋಡಿದ್ರೆ ಎಲ್ಲ ವಸ್ತುಗಳು, ಈಗ ಕಾರು ಓಡ್ತಾ ಇದೆ, ಓಡಿಸ್ತಾ ಇದ್ದೀರಿ, ಅದು ಓಡ್ತಾ ಇದೆ, ಅದು ಕೂಡ ಆತ್ಮನೇ. ಕಾರ್ಗೂ ಕೂಡ ಆತ್ಮ ಇದೆ, ಮಾನವ ನಿರ್ಮಿತ ಆತ್ಮ. ಆದ್ದರಿಂದ ಭಗವಂತ ನಿರ್ಮಿತ ಏನೇನು ಜೀವಿಗಳಿದ್ದಾವೆ ಇದಕ್ಕೆ ನಾವು ಹೆಚ್ಚಿನ ಆದ್ಯತೆ ಮಾನ್ಯತೆಯನ್ನು ಕೊಡಬೇಕು. ಮೊದಲು ಆತ್ಮ ಇದ್ದರೆ ಮಾತ್ರ ಮನುಷ್ಯ ಬದುಕಿರ್ತಾನೆ, ಆತ್ಮ ಇಲ್ಲದೇ ಇದ್ದರೆ ಅವನು ಸತ್ತು ಹೋಗ್ತಾನೆ. ಈ ಆತ್ಮವನ್ನು ನಾವು ಒಂದು ರೀತಿ ನಿಮಗೆ ಉದಾಹರಣೆ ಕೊಟ್ಟು ಹೇಳ್ತೀನಿ. ಲಾಕ್ಡೌನ್ ಪೀರಿಯಡಲ್ಲಿ ನೀವೆಲ್ಲ ನೋಡಿರ್ಬೋದು, ಆಕ್ಸಿಜನ್ ಕ್ಯಾನ್ಗಳನ್ನು ಇಷ್ಟಿಷ್ಟು ಉದ್ದ ಸಿಲಿಂಡರ್ಗಳನ್ನು ಇಡೋರು, ಅದನ್ನು ಬ್ಲಾಕಲ್ಲಿ ಮಾರ್ತಾಯಿದ್ರು. 4,000, 10,000, 50,000, 1 ಲಕ್ಷಕ್ಕೂ ಮಾರಿದ್ದುಂಟು. ಯಾತಕ್ಕೋಸ್ಕರ ಆಕ್ಸಿಜನ್ನ ತಗೊಳ್ಬೇಕು? ಹೊರಗಡೆ ಎಲ್ಲ ಗಾಳಿಲಿದೆ, ಆ ಸಿಲಿಂಡ್ರಲ್ಲಿರೋ ಆಕ್ಸಿಜನ್ನೇ ಏನಕ್ಕೆ ತಗೊಳ್ಬೇಕು? ಅದಕ್ಕೆ ಯಾಕೆ ನಾವು ಅಷ್ಟು ದುಡ್ಡು ಕೊಡಬೇಕು? ಯಾಕೆಂದರೆ ಹೊರಗಡೆ ಇರೋ ಗಾಳಿಯಲ್ಲಿ ಕೆಲವೊಂದನ್ನೆಲ್ಲ ಫಿಲ್ಟರ್ ಮಾಡಿ ಶುದ್ಧವಾದ ಗಾಳಿಯನ್ನು ಆ ಒಂದು ಸಿಲಿಂಡರ್ ಒಳಗಡೆ ಹಾಕಿರ್ತಾರೆ. ಇದಕ್ಕೆ ನಾವು ಸಿಲಿಂಡರ್ ಆಕ್ಸಿಜನ್ ಅಂತ ಕರಿತೀರಿ. ಅದನ್ನು ನಾವು ಮೂಗಿಟ್ಕೊಂಡು ಅದರಲ್ಲಿ ಸೇವನೆ ಮಾಡ್ತಾಯಿದ್ರಿ. ಲಾಕ್ಡೌನಲ್ಲಿ ನೀವೆಲ್ಲ ನೋಡಿರ್ತೀರ. ಅದೇ ರೀತಿ ಆತ್ಮಗಳು ಎಲ್ಲ ಕಡೆ, ಇಡೀ ಬ್ರಹ್ಮಾಂಡದಲ್ಲಿ ಎಲ್ಲ ಕಡೆ ಇರ್ತದೆ, ಗಾಳಿ ಇದ್ದಂಗೆ ಎಲ್ಲ ಕಡೆ ಇರ್ತದೆ. ಅಂದರೆ ಸ್ಪೇಸ್, ಎಲ್ಲೆಲ್ಲಿ ಖಾಲಿ ಜಾಗವಿದೆಯೋ ಗ್ರಹಗಳನ್ನು ಬಿಟ್ಟು ಆ ಎಲ್ಲ ಜಾಗದಲ್ಲೂ ಆತ್ಮಗಳಿರುತ್ತೆ. ಪರ್ಟಿಕ್ಯುಲರ್ ಆಗಿ ನಾವು ಹೇಗೆ ಒಂದು ಸಿಲಿಂಡರ್ ಒಳಗಡೆ ಆಕ್ಸಿಜನನ್ನು ಭರ್ತಿ ಮಾಡ್ತೀರಿ, ಅದೇ ರೀತಿ ಈಗ ನಾನು ಮಾತಾಡ್ತಾ ಇದ್ದೀನಿ, ಈ ಒಂದು ಸಿಲಿಂಡರ್, ಭಗವಂತ ಮಾಡಿರೋ ಸಿಲಿಂಡರ್ ಒಳಗಡೆ ಆ ಗಾಳಿಯಲ್ಲಿರುವ ಆಕ್ಸಿಜನ್ ಎಲ್ಲ ಪ್ಯೂರಿಫೈ ಮಾಡಿ ಹೇಗಿಟ್ಟಿದೆಯೋ ಅದೇ ರೀತಿ ಈ ದೇಹದಲ್ಲಿ ಆತ್ಮ ಇರೋದ್ರಿಂದ ನಾನು ಮಾತಾಡ್ತಾ ಇದ್ದೀನಿ. ಆತ್ಮದ ಬಗ್ಗೆ ನೀವು ಈ ರೀತಿ ಅರ್ಥೈಸ್ಕೊಳ್ಬಹುದು, ಆತ್ಮ ಅಂದರೆ ಏನು ಅಂತ. ಕೆಲವ್ರಿಗೆ ಪ್ರಶ್ನೆ ಹುಟ್ಟುತ್ತೆ, ಸತ್ತ ನಂತರ ಎಲ್ಲಿ ಹೋಗ್ತೀರಿ ಅಂತ. ಈಗ ಗ್ಯಾಸಲ್ಲಿರೋ ಸಿಲಿಂಡ್ರಲ್ಲಿರೋದನ್ನ ಓಪನ್ ಮಾಡಿಬಿಟ್ಬಿಡಿ, ಒಬ್ಬರು ಉಸಿರಾಡ್ತಾರೆ, ಈ ರೀತಿ ಹೋಯ್ತು ಒಳಗಡೆ, ಸುಮ್ಮನೆ ತೆಗೆದು ಬಿಟ್ಬಿಟ್ರೆ ಗಾಳಿಲಿ ಎಲ್ಲ ಮತ್ತೆ ತಿರ್ಗಾ ಗಾಳಿ ಆಗ್ಬಿಡ್ತದೆ. ಮತ್ತೆ ಬೇಕಾದ್ರೂ ತಿರ್ಗಾ ಸಿಲಿಂಡರ್ನ ತುಂಬಿಸ್ಬೋದು. ಸಿಲಿಂಡರ್ ಮೀನ್ಸ್ ಶರೀರ. ಈ ಶರೀರ ಹೋಯ್ತು, ಆ ಆತ್ಮ ಮತ್ತೊಂದು ಶರೀರಕ್ಕೆ ಸೇರಿಕೊಂಡು ಇನ್ನೊಂದು ಮರುಜನ್ಮವನ್ನು ಪಡ್ಕೊಳ್ಳುತ್ತೆ. ಈಗ ಈ ದೇಹದಲ್ಲಿ ನಾನು ಜನ್ಮವನ್ನು ಎತ್ತಿದ್ದೀನಿ ಅಂತಂದರೆ ಹಿಂದಿನ ಒಂದು ಜನ್ಮದಿಂದ ಸತ್ತ ನಂತರ ಈ ಒಂದು ಹೊಸ ಶರೀರವನ್ನು ಪಡ್ಕೊಂಡಿದ್ದೀನಿ. ಸಣ್ಣ ಮಗುವಾಗಿ ಹುಟ್ಟುತ್ತೆ, 2.75 kg, 2.5 kg, 3 kg, ಈ ರೀತಿ ಬೇರೆ ಬೇರೆ ರೀತಿಗಳಲ್ಲಿ ನೀವು ನೋಡಿರ್ತೀರ. ಮಗು ಹುಟ್ಟಿದಾಗ ಅದು ಬೆಳೀತಾ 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 ಸಾಯುವಂಥ ಕಾಲಕ್ಕೆ 70 kg, 80 kg, 90 kg, ಕೆಲವರು 100 kg ಕೂಡ ಇರ್ತಾರೆ. ಸೊ ಇದೆಲ್ಲವೂ ಕೂಡ ಆ ಸಿಲಿಂಡರ್ ಒಂದು ಆಕಾರವನ್ನು ಸೂಚಿಸುತ್ತೆ. ಅಂದರೆ ಇಲ್ಲಿ ಸ್ಥೂಲ ಮತ್ತು ಸೂಕ್ಷ್ಮ ಎರಡೂ ಕೂಡ ಒಂದು ರೀತಿ ಬಹಳ ಬಹಳ ಸಂಬಂಧ ಇದೆ ಅದಕ್ಕೆ ಎರಡಕ್ಕೂ. ಆದರೆ ಅರ್ಥೈಸ್ಕೊಳ್ಳೋದಕ್ಕೆ ಸ್ವಲ್ಪ ನಮಗೆ ಜ್ಞಾನ ಬೇಕು, ಪರಿಜ್ಞಾನ ಬೇಕು. ಆ ಪರಿಜ್ಞಾನದ ತಕ್ಕಡಿಯಲ್ಲಿ ತೂಗಿದಾಗ ಎಲ್ಲವೂ ನಮಗೆ ಸಂಕ್ಷಿಪ್ತವಾಗಿ ಪಾರದರ್ಶಕವಾಗಿ ತಿಳ್ಕೊಳ್ಳೋದಕ್ಕೆ ನಮಗೆ ಅನುಕೂಲ ಆಗುತ್ತೆ. ಆದ್ದರಿಂದ ಆತ್ಮವನ್ನು ನೀವು ಈ ರೀತಿಯಾಗಿ ನಾನು ಹೇಳಿದಂತಹ ರೀತಿಯಲ್ಲಿ ವಿಭಜನೆ ಮಾಡಿಕೊಂಡು ಅರ್ಥೈಸ್ಕೊಳ್ಬಹುದು. ಇನ್ನೂ ನಿಮಗೆ ಸಂಕ್ಷಿಪ್ತವಾದಂತಹ ವಿಚಾರಗಳನ್ನು ಸಂಕ್ಷಿಪ್ತವಾಗಿ ಮುಂದಿನ ದಿನಗಳಲ್ಲಿ ಎಲ್ಲವನ್ನು ಹೇಳ್ತಾ ಬರ್ತೀನಿ.